ನಮಸ್ಕಾರ ಎಲ್ರಿಗೂ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಎಲ್ರು ಆರಾಮಾಗಿದ್ದೀರಾ ಅಲ್ವಾ? ನಾವಿವತ್ತು
ನಿಲ್ಸು, ನಿಲ್ಸು, ನಿಲ್ಸು.
ಇವತ್ತು ನಮ್ಮ ಸ್ವರ್ಣ ಸ್ಪೆಷಲ್ ಸೊಪ್ಪು ಮಾಡೋಣ ಅಂತ ಸೊಪ್ಪು ತರಕ್ಕೆ ಶಾಪಿಗೆ ಹೋಗ್ತಾ ಇದೀವಿ.
1 ಗಂಟೆಗೆ ಕೊತ್ತಿಮೀರಿ ಸೊಪ್ಪು ತಕೊಂಡ್ ಬಂದಿದ್ದು ಅಂಗಡಿನಲ್ಲಿ.
ನಮ್ ದೇಶದ ತರ ಮನೆ ಮುಂದೆನೆ ಸೊಪ್ಪು ಬರಲ್ಲ ಇಲ್ಲಿ. ಒಂದು ನಮಗ್ ಬೇಕಾಗಿರೋ ಸೊಪ್ಪು ಸಿಗ್ಬೇಕು ಅಂದ್ರೆ 2-3 ಶಾಪಿಗೆ ಹೋಗಿ ಹುಡುಕಿ ತರಬೇಕು. ಸೊ ಹೊರಟಿದೀವಿ ಇವಾಗ. ಬನ್ನಿ, ನಿಮಗೆ ಇವತ್ತು ಶಾಪ್ಗಳನ್ನು ತೋರಿಸ್ತೀನಿ, ಹಂಗೆ ಸೊಪ್ಪು ಸಾರು ಮಾಡೋದು ಹೆಂಗೆ ಅಂತಾನು ನಮ್ ಸ್ವರ್ಣ ಹೇಳ್ಕೊಡ್ತಾಳೆ. Let's go. Okay, ನಾವಿವಾಗ ಗ್ರಾಸರಿ ಶಾಪ್ ಹತ್ರ ಬಂದ್ವಿ. ನಮಗ್ ಬೇಕಾಗಿರೋ ಸಬ್ಬಕ್ಕಿ ಸೊಪ್ಪು, ಸಬ್ಕಿಗೆ ಸೊಪ್ಪು.
ಇಲ್ಲ ಇದೆಯಲ್ಲ ಆಶಾ,
ವಾವ್,
Yeah.
ಚೆನ್ನಾಗಿದೆ.
Thank god ಸಿಕ್ಬಿಡ್ತಪ್ಪ.
ಅಯ್ಯೋ ಎಷ್ಟು ನೋಡು,
ಹ್ಞೂ, $3.50.
No, no.
ಒಂದಕ್ಕೆ 80 ರೂಪಾಯಿ,
90 ಆಲ್ಮೋಸ್ಟ್ ಅಲ್ವಾ?
90 ರೂಪಾಯಿ. ಹೌದು, ಮೂರು ತಗೋ, ಯಾಕಂದ್ರೆ ಮೂರು ತಗೊಂಡ್ರೆ 350.
ಎಲ್ಲಿಂದ ತರಲಿ ದುಡ್ಡು?
ಎರಡು ತಗೊಂಡ್ರೆ
ಎರಡಕ್ಕೆ 350ನಾ? ಓಕೆ, ತಗೋ ಹಂಗಾದ್ರೆ ಎರಡು.
Okay.
ಎರಡು ಕಟ್ ಸಬ್ಸಿಗೆಗೆ 180 ರೂಪಾಯಿ.
<laughs> ಇದು ಕ್ಯಾನಡಾ. ಇಲ್ಲೆಲ್ಲ ಸೊಪ್ಪಿಗೆನೆ 180 ರೂಪಾಯಿ ಇರುತ್ತೆ. ಸರಿ, ಹಂಗಾರೆ ನಾನು ಹೋಗಿ ಮೆಂತ್ಯ ಸೊಪ್ಪು ತಗೊಂಡ್ಬರ್ತೀನಿ.
Okay bye.
ಅವ್ರನ್ನ ಮನೆಗ್ ಕಳ್ಸಿ ಇವಾಗ ನಾನು ಇಲ್ಲೇ ಫ್ರೂಟಿಕಾನ ಅಂತ ಇಂಡಿಯನ್ ಶಾಪಿಗೆ ಬಂದೆ ಮೆಂತ್ಯ ಸೊಪ್ಪು ತಗೊಂಬರಕ್ಕೆ. ಇದು ನಮ್ಮ ಮನೆಯಿಂದ 10 ನಿಮಿಷ ವಾಕು. ಒಂದ್ ಸಾರ್ ಮಾಡಕ್ ನಾವ್ ಏನೇನೆಲ್ಲ ಸರ್ಕಸ್ ಮಾಡ್ತೀವಿ ನೋಡಿ. ನೋಡಿ ಮೆಂತ್ಯ ಸೊಪ್ಪು. ಒಂದು ಮೆಂತ್ಯ ಸೊಪ್ಪು ಕಟ್ಟಿಗೆ $2, 130 ರೂಪಾಯಿ. ಫ್ರೆಶ್ ಆಗೇನಿಲ್ಲ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನಮ್ಮ ಅಡುಗೆ ವಿತ್ ಸ್ವರ್ಣ ಸೀರೀಸ್ಗೆ ನಿಮ್ಗೆಲ್ಲ ಸ್ವಾಗತ.
ತುಂಬ thank you so much.
After all the struggle ಸೊಪ್ಪು ಕಲೆಕ್ಟ್ ಮಾಡೋದಕ್ಕೆ ನಾವಿವಾಗ ಕಿಚನಲ್ಲಿ ಇದ್ದೀವಿ. ನಮ್ಮ ಅಡುಗೆನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಸಾರು ಹೆಸರು ಒನ್ ಪಾಟ್ ನ್ಯೂಟ್ರಿಷಿಯಂಟ್ ಸೊಪ್ಪು ಸಾರು.
ನಿಲ್ಸು, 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 ನಿಲ್ಸು. ಬ್ಯಾಕ್, ಬ್ಯಾಕ್, ಬ್ಯಾಕ್ ಬಾ. ಹಾ, play, play.
One pot ನ್ಯೂಟ್ರಿಷಿಯಂಟ್ soppu saaru.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
Because ಇದಕ್ಕೆ 3 ವೆರೈಟಿ ಸೊಪ್ಪನ್ನ ಯೂಸ್ ಮಾಡ್ತಾ ಇದ್ದಾಳೆ, ಅದರಿಂದ ಇದು ವೆರಿ ನ್ಯೂಟ್ರಿಷಿಯಂಟ್. ಸೊ ಬನ್ನಿ ನಮ್ಮ ಸ್ವರ್ಣನ್ ಬಾಯಲ್ಲೇ ಕೇಳೋಣ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ.
ತುಂಬಾ ಈಸಿ ಆಶಾ, ಬಾ. ಈ ಸಾರು ಮಾಡೋದು ತುಂಬಾ easy Asha, with minimal ingredients. So first 3 ಸೊಪ್ಪು ನಮ್ಗೆ ಇಲ್ಲಿ ಸಿಗೋದು ಯಾವ್ಯಾವ ಸೊಪ್ಪಿದೆ ಅದೇ ಯೂಸ್ ಮಾಡ್ಕೊಂಡು ಟ್ರೈ ಮಾಡಿದೆ, ವರ್ಕೌಟ್ ಆಗೋಯ್ತು.
ಆಯಿತು, ಆಮೇಲೆ?
ಸೊ ಪಾಲಕ್ 2 ಕಟ್ಟು, 1 ಕಟ್ಟು ಸಬ್ಸಿಗೆ, 1 ಕಟ್ಟು ಮೆಂತ್ಯ, ಒಂದೇ ಈರುಳ್ಳಿ, 1 ಟೊಮ್ಯಾಟೊ, 1 ಬೆಳ್ಳುಳ್ಳಿ, 2 ಸ್ಪೂನು MTR sambar ಪುಡಿ ಆಗುತ್ತೆ.
ಓಕೆ.
ಬಟ್ ಈ ಖಾರದ ಪುಡಿ ನಮ್ಮ ಅತ್ತೆ ಮಾಡ್ಕೊಟ್ಟಿರೋದು, ಇದು ಬೇರೆ ಬೇಳೆ ಸಾರಿನ ಪುಡಿ. ಇದೆಲ್ಲ ಒಗ್ಗರಣೆಗೆ ಒಂದು ಕಪ್ ಬೇಳೆ ಈ ಮೆಜರ್ಮೆಂಟ್ ಅಲ್ಲಿ.
ಹ್ಮ್.
ನಾವು ನೀರು ಕುಡಿತೀವಲ್ಲ, ನೀರು ಕುಡಿಯೋ ಲೋಟದಲ್ಲಿ ಮುಕ್ಕಾಲು ಭಾಗ.
ಓಕೆ, ಒಂದ್ ಸ್ವಲ್ಪ ಜಾಸ್ತಿ ಆದ್ರೆ ತಿಕ್ಕಾಗಿ ಬರುತ್ತೆ ಅಷ್ಟೇ.
ತಿಕ್ಕಾಗಿ ಬರುತ್ತೆ. ಸೊ ಇದು ಹುಣಸೆಹಣ್ಣು ಗೋಲಿ ಗಾತ್ರ ಅಷ್ಟೇ ಆಶಾ, ಇದೆಲ್ಲ ಒಗ್ಗರಣೆ ಥಿಂಗ್ಸ್.
ಇಂಗು.
ಹಾ,
ಓಕೆ, ಸ್ಟಾರ್ಟ್ ಮಾಡೋಣ.
ಫಸ್ಟ್ ಕುಕ್ಕರ್ ಇಟ್ಕೊಂಡು
ಗ್ಯಾಸ್ ಆನ್ ಮಾಡಿಕೊಂಡು.
ಓಕೆ, ಬೇಳೆ ಹಾಕಿ ನೆಕ್ಸ್ಟು ನೀರು ಹಾಕ್ತಾ ಇದ್ದೀನಿ.
ಹಾಂ,
ಬೇಳೆ ತೊಳ್ಕೊಂಡು ಹಾಕ್ತೆ ನಾನು.
ಓಕೆ. ಸೊ ಇದಕ್ಕೆ ಒಗ್ಗರಣೆ ಫಸ್ಟ್ ಅಲ್ಲ?
ಸೊ ಇಲ್ಲ ಇಲ್ಲ, ಲಾಸ್ಟಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ಲೇವರ್ಫುಲ್ಲಾಗಿ.
ಹ್ಞೂ.
ಸೊ ನನಗೆ ಎಷ್ಟು ಸಾರು ಬೇಕು ಅಷ್ಟು ಈಗಲೇ ನೀರು ಹಾಕ್ಬಿಡ್ತೀನಿ.
ಹಾಂ,
ಸೊಪ್ಪು ಹಾಕಿದ್ಮೇಲೆ ನನಗೆ ಕಾಣಿಸಲ್ಲ.
ಓಕೆ.
ಸೊ ಎರಡು ಇಷ್ಟು ಮೆಷರ್ಮೆಂಟ್ ಇತ್ತು, ಆಲ್ಮೋಸ್ಟ್ 1 ಲೀಟರ್ 500 ml, 1 ಲೀಟರ್ ನೀರು ಹಾಕಿದ್ದೀನಿ.
500 ml ಎರಡು. ಓಕೆ, ಒಂದು ಲೋಟ ಬೇಳೆಗೆ 1 ಲೀಟರ್ ನೀರು ಹಾಕಿ
ನೆಕ್ಸ್ಟ್ ಈರುಳ್ಳಿ,
ಈರುಳ್ಳಿ ಹಾಕ್ಕೊಳ್ಳೋದು,
ಟೊಮ್ಯಾಟೊ,
ಟೊಮ್ಯಾಟೊ.
ಬೆಳ್ಳುಳ್ಳಿ.
ಹ್ಞೂ ಹ್ಞೂ ಬೆಳ್ಳುಳ್ಳಿ ಕಟ್ ಮಾಡೋಂಗಿಲ್ವಾ? ಹಂಗೆ ಹಾಕ್ಬಿಡೋದಾ?
ಇಲ್ಲ, ಸ್ಮ್ಯಾಶ್ ಮಾಡೋಣ ಆಮೇಲೆ ಲಾಸ್ಟಲ್ಲಿ.
ಓಕೆ
ಸೊ ಖಾರದ ಪುಡಿ ಹಾಕಿ ನಮ್ಮದು ಸೊಪ್ಪೆಲ್ಲ ಸಣ್ಣ ಸಣ್ಣಕ್ಕೆ ಹೆಚ್ಚಿ ಹಾಕ್ಬಿಡೋಣ.
ಓಕೆ. ಹ್ಞೂ ಹ್ಞೂ. ಓಕೆ. ಸೊ ಸೊಪ್ಪೆಲ್ಲ ಹಚ್ಕೊಂಬಿಡೋದು ಇವಾಗ. ಸಣ್ಣಕ್ಕೆ ಹಚ್ಕೊಬೇಕಾ?
ಹೌದು ಆಶಾ, ಸಣ್ಣಕ್ಕೆ ಹೆಚ್ಕೊಂಡೆ. ಪ್ರಪೋರ್ಷನ್ ತುಂಬಾ ಇಂಪಾರ್ಟೆಂಟು. 2 ಕಪ್ ಪಾಲಕ್ಗೆ 1 ಕಟ್ ಮೆಂತ್ಯ, 1 ಕಟ್ ಸಬ್ಸಿಗೆ.
ಓಕೆ.
ಆವಾಗ ಟೇಸ್ಟಿಯಾಗಿರುತ್ತೆ ಸಾರು, ಫ್ಲೇವರ್ ಎಲ್ಲ ನೀಟಾಗಿ ಬ್ಯಾಲೆನ್ಸ್ಡ್ ಆಗಿರುತ್ತೆ.
ಹ್ಞೂ. ಓಕೆ.
ಓಕೆನಾ? ಫಸ್ಟ್ ಸಬ್ಸಿಗೆ ಹಾಕ್ತಿದ್ದೀನಿ,
ಸೊ ಹ್ಞೂ
ಮೆಂತ್ಯ.
ಹ್ಞೂ ಹ್ಞೂ. ಸ್ವರ್ಣ, ಇದು ಈಸಿ ಅನ್ಸುತ್ತೆ, ಬಟ್ ಆದ್ರೆ ಎಲ್ಲ ರೆಡಿ ಮಾಡಿ ಇಟ್ಕೊಬೇಕಲ್ವಾ?
ಹೌದು, ಅಂದ್ರೆ ಒಳ್ಳೇದಲ್ಲ, ಸೊಪ್ಪು ತಿನ್ಬೇಕಲ್ಲ.
ಹ್ಮ್. ಹೌದು, ಮತ್ತೆ ಎಲ್ಲ ಒಂದೇ ಸಾಂಬಾರಲ್ಲಿ ಸಿಕ್ಕರೆ ಇನ್ನೂ ಒಳ್ಳೇದಲ್ವಾ?
ಹ್ಮ್ ಹ್ಮ್
ಎಲ್ಲ ಬೇರೆ ಬೇರೆ ವೆರೈಟಿ ಮಾಡ್ಕೊಳ್ಳೋದ್ರ ಬದಲು ಒಂದಕ್ಕೆ ಹಾಕಿ.
ಹೌದು, ಸ್ವಲ್ಪ ಪ್ರಿಪ್ರೇಷನ್ ಟೈಮ್ ಬಿಟ್ರೆ ಮಾಡೋದು ಈಸಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಓಕೆ, ಆಮೇಲೆ ಉಪ್ಪು ಹಾಕ್ತಿದ್ದೀನಿ.
ಓಕೆ
ಎಲ್ಲ ಆಯ್ತು. ನಾನು ಹೆಂಗ್ ನೆನ್ಪಿಟ್ಕೋತೀನಿ ಅಂದ್ರೆ, ಉಪ್ಪಾಯ್ತು ಟೇಸ್ಟ್ಗೆ, ಖಾರ ಹಾಕಿದ್ದೀನ, ಹುಳಿ ಹಾಕಿದ್ದೀನ, ಓಕೆ ಪರ್ಫೆಕ್ಟ್ ಅಂತ.
ಓಕೆ.
ಹುಳಿಗೆ ಟೊಮೆಟೊನು ಹಾಕ್ತಾ ಇದೀವಿ,
ಹುಣ್ಸೆಹಣ್ಣು ಹಾಕ್ಬೇಕಲ್ಲ.
ಹುಣಸೆ ಹಣ್ಣು ಹಾಕ್ತಿದೀವಿ. ಇವಾಗಲ್ಲ ಆಶಾ, ಓಪನ್ ಮಾಡಾದ್ಮೇಲೆ ಹಾಕ್ಬೇಕು,
ಸೊ ಬೇಳೆ ಸರಿಯಾಗಿ ಬೇಯ್ಬೇಕಂದ್ರೆ ಎಣ್ಣೆ ಹಾಕೊಬೇಕು.
ಎಣ್ಣೆ ಹಾಕ್ಬೇಕು.
ಸೊ ಇದನ್ನೆಲ್ಲ ಮಿಕ್ಸ್ ಮಾಡೋದ್ ಬೇಡವಾ ಉಪ್ಪೆಲ್ಲ ಕೆಳಗಡೆ?
ಏನ್ ಬೇಡ, ಏನ್ ಬೇಡ. ಅದು ಸೊಪ್ಪು ಇಷ್ಟು ಕಾಣಿಸ್ತಿದೆ ಅಲ್ವಾ, ಬೆಂದ್ಮೇಲೆ ತುಂಬಾ ಕಮ್ಮಿ ಆಗುತ್ತೆ.
ಹಾ. ಓಕೆ.
ಮುಚ್ಚಿ 3 ವಿಷಲ್ ಸಾಕು.
ಹ್ಞೂ. 3 ವಿಷಲ್ಸ್ ಅಲ್ಲ?
Okay, perfect.
Okay, perfect.
A few moments later.
Asha, ಆಗಿದೆ.
ಹಾಂ.
ಸ್ಮ್ಯಾಶ್ ಮಾಡೋಣ ಚೆನ್ನಾಗಿ.
ಓಕೆ.
ಬೆಳ್ಳುಳ್ಳಿ ಎಲ್ಲ ಹಾಗೆ ಹಾಕಿದ್ದೀವಲ್ಲ
ಹಾಂ. ಸೊ 3.
ನೋಡು, ಇದು ತುಂಬ ತಿಕ್ಕಿದೆ.
ಓಕೆ.
ಸೊ ನಾವು ಇನ್ನೊಂದು ಸ್ವಲ್ಪ ನೀರು ಹಾಕಿ ಹುಣಸೆ ಹುಳಿ ಹಾಕಿ ಕುದಿಯಕ್ಕೆ ಬಿಡೋಣ.
ಹ್ಞೂ. ಹಾಂ. ಸೊ ಬಿಸಿ ನೀರು ಇಟ್ಕೊಂಡು ಅದನ್ನೇ ಹಾಕ್ಬೇಕಾ ಅಥವಾ ತಣ್ಣೀರಾ?
ಯಾವುದಾದ್ರೂ ಹಾಕ್ಬೋದು, ಬಿಸಿನೀರಿದ್ರೆ ಕ್ವಿಕ್ಕಾಗಿ ಆಗತ್ತೆ.
Okay, that make sense. ಆಮೇಲೆ ಇದು ಏನು ಗೊತ್ತೇ ಸ್ವರ್ಣ, ಸೊ ನಾವು 3 ವಿಸಿಲ್ನ ತೆಗೆದಾದ್ಮೇಲೆ ಸೊ ಈ ಥರ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಹುಣಸೆ ಹಣ್ಣು ಮತ್ತು ನೀರು ಹಾಕಬೇಕು ಒಗ್ಗರಣೆಗೆ ಮುಂಚೆ.
ಸ್ಮ್ಯಾಶ್, ಹೌದು ಹೌದು. ಈಗ ನಾನು ಹುಣಸೆ ರಸ ಹಾಕ್ಬಿಡ್ತೀನಿ.
ಓಕೆ.
ನಾನು ಆಗಲೇ ನೆನೆಸಿಟ್ಟಿದ್ದೆ ಅಲ್ವಾ,
ಹಾಂ,
ಸೊ ನೀರು ಹಾಕಬೇಕು, ತುಂಬ ತಿಕ್ಕಾಗಿದೆ.
ಹೌದು. ತುಂಬ ಹುಳಿ ಬೇಡ ಅನ್ನೋರು ಈ ಹುಣಸೆ ಹಣ್ಣು ಅವಾಯ್ಡ್ ಮಾಡ್ಬೋದಾ?
ಚೂರು ಹಾಕ್ಬೇಕಷ್ಟ, ಹುಣಸೆ ಹಣ್ಣು ಟೇಸ್ಟೇ ಬೇರೆ.
ಓಕೆ. ಸೊ ಕುದಿಯಕ್ಕೆ ಬಿಟ್ಬಿಟ್ಟು ಒಂದು ಈ ಕಡೆ ಒಗ್ಗರಣೆಗೆ ಇಟ್ಕೊಂಬಿಡೋಣ ಅಲ್ವಾ?
ಹಾಂ,
ಓಕೆ.
ಸಾಕನ್ಸುತ್ತೆ,
ಓಕೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ ಸ್ವರ್ಣ.
ತುಂಬ ಚೆನ್ನಾಗಿರುತ್ತೆ.
ಮೋಸ್ಟ್ಲಿ ಮುದ್ದೆ ಸಾರು, ಸೊಪ್ಪು ಸಾರು, ಹಾಸನ್ನವ್ರ ಐಕಾನಿಕ್. ಸರಿ ಸ್ವರ್ಣ, ಹಾಗಾದರೆ ಒಗ್ಗರಣೆಗೆ ಹಾಕ್ಬಿಡೋಣ.
ಓಕೆ.
ಇವಾಗ ಸ್ವರ್ಣ ಸೊಪ್ಪು ಸಾರಿಗೆ ಒಗ್ಗರಣೆ ಅಲ್ಲ, ಎಷ್ಟು ಸ್ಪೂನ್ ತುಪ್ಪ ಹಾಕೋಬೇಕು?
ಹಾಂ,
ತುಪ್ಪದ ಒಗ್ಗರಣೆನೇ ಹಾಕ್ಬೇಕಾ?
ತುಪ್ಪ ಅಂದರೆ ನಮ್ಮ ಟೇಸ್ಟಿಯಾಗಿರುತ್ತೆ, ಮಕ್ಕಳು ತಿಂತಾರೆ.
ಓಕೆ. ಹ್ಞೂ.
ಸಾಸಿವೆ,
ಓಕೆ. ಈ ಕಡೆ ಸಾಂಬಾರು ಸೊಪ್ಪು ಸಾರನ್ನ ಕಾಯಿಸ್ತಾ ಇದ್ದೀವಿ. ಓಕೆ, ಚಟಪಟ ಅಂತ ಸಿಡಿಬೇಕಾದ್ರೆ ಮಿಕ್ಕಿದೆಲ್ಲ ಹಾಕದಾ?
ಹಾಂ, ಜೀರಿಗೆ ಹಾಕ್ತಿದ್ದೀನಿ.
ಹ್ಞೂ.
ನಾನು ಫಸ್ಟ್ ಬೆಳ್ಳುಳ್ಳಿ ಹಾಕ್ತೀನಿ, ಯಾಕಂದರೆ ಸ್ವಲ್ಪ ಹಸಿಟ್ಟು ಕಂಟೆಂಟ್ ಅಂತ.
ಹಸಿ. ಓಕೆ.
ಆಮೇಲೆ ಮೆಣಸಿನ್ಕಾಯಿ ಹಾಕ್ತೀನಿ ಅಷ್ಟೇ ಯೂಶ್ವಲಿ ನಾನು.
ಓಕೆ. ಈ ಮೆಣಸಿನ್ಕಾಯಿ ಬರೀ ಫ್ಲೇವರ್ ಇರ್ತಾನೆ.
ಲಾಸ್ಟ್ ಸ್ವಲ್ಪ ಏನೋ ಒಗ್ಗರಣೆಗೆ ಹಾಕಿ ಅಭ್ಯಾಸ, ನನಗೆ ಗೊತ್ತಿಲ್ಲ ಏನಕ್ಕೆ ಅಂತ.
ನಾನು ಕೂಡ ನಿಮ್ಮ ಜೊತೆ ಸ್ವರ್ಣ ಅಡುಗೆ ಮಾಡೋದನ್ನ ನೋಡ್ಕೊಂಡು ಕಲಿಬೇಕು ಇವಾಗ.
ನಿಮ್ಮೂರ ಕಡೆ ಮಾಡಲ್ವಾ ಹಿಂಗೆ?
ನಮ್ಮಮ್ಮ ಮಾಡ್ತಾರೆ ಅಮೇಝಿಂಗಾಗಿ, ಬಟ್ ನನಗೆ ಅಷ್ಟೊಂದು ಬರಲ್ಲ. <laughs> ಇದು ಎಷ್ಟು ನಿಮಿಷ ಮಾಡಬೇಕು ಸ್ವರ್ಣ?
ಅಷ್ಟೇ ಅಷ್ಟೇ, ಅದೆಲ್ಲ ಬ್ರೌನ್ ಆಗೋ ತನಕ.
ಓಕೆ, ಸರಿ. ಹಾಗಾದರೆ ಅದೆಲ್ಲ ಬ್ರೌನ್ ಆಗೋ ತನಕ ಒಗ್ಗರಣೆನ ಬಾಡಿಸಿ ಆಮೇಲೆ ಸಾಂಬಾರ್ಗೆ ಹಾಕಿದ್ರೆ ಮುಗೀತಷ್ಟೇ ಅಲ್ವಾ?
ಮುಗೀತು ಅಷ್ಟೆ.
ಒಗ್ಗರಣೆ ರೆಡಿ ಇದೆ, ಇವಾಗ ಹಾಕ್ಬಿಡೋದು ಸಾಂಬಾರ್ಗೆ. ಚಟ ಚಟ ಅಂತ ಬಂದರೆ ಟೇಸ್ಟಿ ಸಾಂಬಾರ್ ರೆಡಿ. ಒನ್ ಪಾಟ್ ಸೊಪ್ಪಿನ ಸಾರು
ಓಕೆ.
ಸವಿಯಲು ರೆಡಿ.
ಬಿಸಿ ಅನ್ನಕ್ಕೆ ಹಾಕೊಂಡು ತುಪ್ಪ ಹಾಕೊಂಡು ತಿನ್ನು ಅಷ್ಟ.
ಬೆಣ್ಣೆ, ಊರುಗಳ ಕಡೆ ಬೆಣ್ಣೆ ಸಿಗುತ್ತೆ ಸ್ವರ್ಣ.
ಹಾಂ.
ನಮ್ ನಮ್ ನಮ್. <laughs> ಓಕೆ, ಟ್ರೈ ಮಾಡಿ, ಮಾಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ.